ಜನೆಯು ಎನೆಯನು ಶ್ಲಾಘಿಸುತ್ತಿರೆ ಸಿರಿಯ ಸೊರಗರದೊಳಿನ ಸುದರ್ಶನಂ ಕಿರುನಗೆ ನೀರೇ.
ಅಂತೂ ಮುಗೀತು. ಎಷ್ಟು ಹೊತ್ತಾಯ್ತು ಸ್ವಾಮಿ ನಾ ಕುಳಿತುಕೊಂಡು. ಈಗ ಮುಗಿಯುತ್ತದೆ, ಈಗ ಮುಗಿಯುತ್ತದೆ ಎಂದಾಗಿ ಭಾವಿಸಿದೆ. ಇನ್ನೇನು ಮುಗಿಯುತ್ತೋ ಮುಗಿಯುತ್ತೋ ಎನ್ನುವಷ್ಟೊಳಗೆ ಆ ಕಡೆಯಿಂದ ಮತ್ತೆ ಪ್ರಾರಂಭ ಆಯಿತು. ಇರಲಿ,
ಮತ್ತೆ ಸ್ವಲ್ಪ ಕಡಿಮೆ ಮಾಡ್ತಲ್ಲ ಲಕ್ಷ್ಮಿ.
ಸ್ವಲ್ಪ ಎಂತದ್ದು, ಎಷ್ಟು ಕಡಿಮೆ ಮಾತಾಡಿದ್ದೇವೆ.
ಇವರು ಪೂರ್ಣ ಇಂಥದ್ದೇ ಮಾಡುವುದು.
ಹೌದಪ್ಪ.
ನಾನು ಕಡಿಮೆ ಮಾತಾಡ್ತೇನೆ ಕಡಿಮೆ ಮಾತಾಡ್ತೇನೆ ಅಂತ ಎಲ್ಲರಿಗಿಂತ ಹೆಚ್ಚೇ ಮಾತಾಡುವುದು.
ಮತ್ತೆ ಇಲ್ಲಿ ಬರುವವರಿಗೆಲ್ರಿಗೂ ತಾವು ಕಡಿಮೆ ಮಾತಾಡ್ತೇವೆ ಅಂತ ಇರ್ಬೇಕು,
ಹೌದು,
ಹೌದೌದು.
ಮತ್ತೆ ನಾವು ಒಳ್ಳೇದು ಮಾಡ್ತೇವೆ ಅಂತ ಇರ್ಬೇಕು.
ಅವ್ರನ್ನನ್ನು ಹೊರತುಪಡಿಸಿ ಎಂತ ಹೇಸಿಕೆ ಸ್ವಾಮಿ.
ಮತ್ತೆ ಈ ಸ್ಥಳವೇ ಹಾಗೆ ಮೂಕರನ್ನು ವಾಚಾಲರನ್ನಾಗಿ ಮಾಡಿಬಿಡ್ತದೆ.
ಗಂಡನನ್ನು ಹೆಂಡತಿ ಹೊಗಳುವುದು, ಹೆಂಡತಿಯನ್ನು ಗಂಡನ ಹೊಗಳುವುದು, ಇದೆಲ್ಲಾದ್ರೂ ಉಂಟಾ?
ವೈಕುಂಠದಲ್ಲುಂಟು, ಭೂಲೋಕದಲ್ಲಿಲ್ಲ.
ಅಲ್ಲ, ಎಲ್ಲಿ ಇರ್ಲಿ ಬಿಡ್ಲಿ, ಇದು ಕ್ರಮ ಮಾತ್ರ ಸರಿಯಾದದ್ದೇ. ಗಂಡ ಹೆಂಡತಿಯನ್ನೇ ಹೊಗಳಬೇಕು, ಹೆಂಡತಿ ಗಂಡನನ್ನೇ ಹೊಗಳಬೇಕು.
ಆದ್ರೆ ಯಾರ ಹೆಂಡತಿ ಯಾರ ಗಂಡ ಅಂತ ಇರ್ಬೇಕಾಗ್ತದೆ.
ಅದ್ರಲ್ಲ ನೀವು ಅಡ್ಡ ಮಾತಾಡುವುದು.
ಆ ಮಟ್ಟಿಗೆ ನಮ್ಮ ದೇವರು ಅಡ್ಡಿಲ್ಲ. ಇವತ್ತು ಅವ್ರ ಮನೆಯಲ್ಲಿ ಅವ್ರ ಹೆಂಡತಿಯನ್ನೇ ಹೊಗಳ್ತಾ ಇದ್ದಾರೆ. ಕೆಲವರಿಗೆ ಹಾಗೆ ಸ್ವಾಮಿ, ತನ್ನ ಮನೆ ಹೆಂಡತಿಯನ್ನು ಹೊಗಳುವುದಕ್ಕಿಂತಲೂ ಬೇರೆಯವ್ರ ಹೆಂಡತಿ ಹೊಗಳುವಲ್ಲೇ ಒಂದು ಜಾತಿ ಸಂತೋಷ ಸಿಗ್ತದಂತೆ.
ಆ ಮಟ್ಟಿಗೆ ನನ್ನ ಹೆಂಡತಿ ಜೀವ ಹೆಂಡತಿ ಆಗ್ಲಿಲ್ಲ ಅಲ್ವಾ?
ಹ್ಮ್ ಹ್ಮ್ ಹೌದು.
ಇದಿಷ್ಟು ಗಟ್ಟಿ ಮಾಡ್ಕೊಂಡಾಗಿದ್ರೆ ಕೊನೆಗೆ ಅದೇ ಆಗುದು, ಆಗುದು ಬೇಡ ಜಾಗ್ರತೆ ಮಾಡ್ತಾ ಇದ್ದಾರೆ. ಎಂಥದ್ದು ಸ್ವಾಮಿ ಇದು? ಇವರಿಬ್ಬರ ಸಂಭಾಷಣೆಯನ್ನು ಕೇಳಿದಾಗ ಹೀಗೊಂದು ಕತೆ ನೆನಪಾಗುವುದು. ಕೀರ್ತನಗಾರನೊಬ್ಬ ಒಳ್ಳೆ ರೀತಿಯಲ್ಲಿ ಕೀರ್ತನೆ ಹೇಳುತ್ತಾ ಇದ್ದನಂತೆ. ತುಂಬಿದ ಸಭೆ, ಕೀರ್ತನೆ ಕೇಳುತ್ತಾ ಕೇಳುತ್ತಾ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎದ್ದು ಮನೆಯತ್ತ ಮುಖ ಮಾಡಿ ಹೊರಟ್ರಂತೆ. ಕೊನೆಗೆ ಮುಂಭಾಗದಲ್ಲಿ ಒಬ್ಬ ಮಾತ್ರ ಕುಳಿತುಕೊಂಡಿದ್ದ. ಕೀರ್ತನಗಾರನಿಗೆ ಬಹಳಷ್ಟು ಸಂತೋಷವಾಯಿತು. ಒಬ್ಬನಾದ್ರೂ ಇದ್ದಾನಲ್ಲ ಎನ್ನುವ ಕಾರಣಕ್ಕಾಗಿ ಒಳ್ಳೆ ರೀತಿಯ ಕೀರ್ತನೆ ಮುಗಿಸಿದ. ಕೀರ್ತನೆ ಮುಗಿದ ಬಳಿಕ ಮುಂದೆ ಕುಳಿತ ವ್ಯಕ್ತಿಯನ್ನು ಕರೆದು ಕೇಳಿದಂತೆ, ಹೇಗಾಯ್ತಪ್ಪ ನನ್ನ ಕೀರ್ತನೆ? ಕುಳಿತ ವ್ಯಕ್ತಿ ಹೇಳಿದ, ನಿನ್ನ ಕೀರ್ತನೆ ಹುಲಿ ಹಿಡೀಲಿ, ನಿನ್ನ ಕೀರ್ತನೆ ಕೇಳಿ ಕುಳಿತದ್ದಲ್ಲ, ನೀನು ಕುಳಿತದ್ದು ಚಾಪೆ ನನ್ನದ್ದು, ಅದಕ್ಕಾಗಿ ನಾನು ಕುಳಿತಿದ್ದೇನೆ, ತೆಗೆದುಕೊಂಡು ಹೋಗಲಿಲ್ಲ ಅಂತಂದ್ರೆ ಮನೆಗೆ ಬಾಯಿ ಬಂದಾಗ ಬೈತಾರೆ. ನಮ್ಮ ಪರಿಸ್ಥಿತಿ ಹಾಗೆ ಸ್ವಾಮಿ. ಇವರದ ರಗಳೆ ಮುಗಿಯುವುದಿಲ್ಲ, ನಾವಿಳದೆ ಬರುವಾಗಿಲ್ಲ. ಒಂದೋ ಇನ್ನೊಬ್ಬರಿಗೆ ಮನಸ್ಸಿಗೆ ನೋವಾಗುವ ರೀತಿಯಲ್ಲಿ ಮಾತಾಡೋದು ಇವರು ಇವತ್ತಿಗೆ ನಿಲ್ಲಿಸ್ಬೇಕು. ಇಲ್ಲ ಈ ರೀತಿ ಮಾತಾಡಬಾರ್ದು. ಅಮ್ಮ ಒಂದೊಂದು ಉದಾಹರಣೆ, ಹಲ್ಲು, ನಿಮ್ಮ ಹಲ್ಲು ಬೇಡ, ಮತ್ತೆ ಉದಾಹರಣೆ ಎಂತದ್ದು ಸಿಗುದಿಲ್ಲ, ಹಲ್ಲು ಇದೆಲ್ಲ ಉಂಟ ಸ್ವಾಮಿ. ಇಲ್ಲಿ ಅಕುಂಠಿತವಾದ್ದು ವೈಕುಂಠ. ಇಲ್ಲಿ ಈ ರೀತಿಯ ಮನಸ್ಸು ಹುಟ್ಟಿಕೊಳ್ತದಂತಾದ್ರೆ ಮುಂದೆಲ್ಲ ಬೇರೆ ಆಗ್ತದೆ ಎಂಬ ಕಾರಣಕ್ಕಾಗಿ ನನ್ನಲ್ಲಿ ಹುಟ್ಟಿಕೊಂಡಿದ್ದು ನಾನು, ಇವರದ್ದು ಹೆಚ್ಚಾಯಿತು ಅಂತ ಆದ್ರೆ ನಾನೇ ಏನಂತ ತೋರಿಸ್ಲಿಕ್ಕೆ ಬಂದಿದ್ದೇನೆ, ಮದ್ದರಿತೇನೆ.
ಅಮ್ಮ ನಮೋ ನಮಃ.
ಎಂತದ್ದಿದು?
ಎಂತದ್ದು
ಆಶ್ಚರ್ಯ ಆಗುತ್ತದೆ.
ಆಶ್ಚರ್ಯ?
ಹೌದೌದು, ನೀನು ಕುಳಿತುಕೊಂಡೇ ಇರ್ತಿ ಅಂತ ಮಾಡಿದ್ದು.
ಏನು? ಹೌದು, ನಿಮ್ಮದು ಮುಗಿಲಿಲ್ಲ, ನಿದ್ರೆ ಬರ್ತಾ ಇತ್ತು ನನಗೆ. ಕುಳಿತೆಲ್ಲ ಹೀಗೆ ಮಾಡ್ಬೇಕಾಗಿತ್ತು ಈಗ.
ಹಾಗೆ ಅಮ್ಮ ಮಾತಾಡಿದ್ರು ಜೋಗುಳದಂತೆ ಇರ್ತದೆ, ಮಕ್ಕಳಿಗೆ ನಿದ್ರೆ ಬರಬೇಕು.
ಹಾ, ಈ ಅಮ್ಮನ ಕರ್ಕರೆ ಹೆಚ್ಚಾಯ್ತು.
ಏ ಅದಲ್ಲ, ಇಷ್ಟು ದಿನ ಸುದರ್ಶನವು ಈಗ ಸುದರ್ಶನನೂ ಆಗಿ ಕೆಳಗೆ.
ಹಾ ಹಾ ಹಾ, ಸುದರ್ಶನನೇ ಬಂದಿದ್ದೇನೆ ಇವತ್ತು.
ಅಲ್ಲ, ನೀನು ಬಂದದ್ದು ಒಳ್ಳೇದಾಯ್ತು, ಮಾತಾಡೋದಕ್ಕಾಯ್ತು.
ಹಾ ಹಾ, ಏನು?
ಇದೆಂತದ್ದು ನಿನ್ನ ವಿಪರೀತ? ಅಲ್ಲ, ಅವ್ರು ಕುಳಿತುಕೊಂಡಿದ್ದಾರೆ, ಅವ್ರಿಗೆ ನಮಸ್ಕಾರ ಮಾಡ್ಲಿಲ್ಲ, ನೇರವಾಗಿ ಬಂದು ಅಮ್ಮ ನಮಸ್ಕಾರ, ಅವ್ರಿಗೆ ಮಾಡುದಿಲ್ವಾ?
ಹೌದು, ಬರ್ತದೆ, ಕೊಡ್ತೇನೆ, ಕುಡ್ಕೊಂಡು ಕಡಿಬಿಡಿ ಮಾಡಬೇಡ.
ಹಾ, ಆಯ್ತು ಆಯ್ತು.
ನಾರಾಯಣ,
ಇದೇ ಒಂದು ಪಕ್ಕದ ಮನೆಯವರು ಮಾತಾಡ್ತಾ ಉಂಟಪ್ಪ.
ಇದೆಂತ ಕೇಳ್ತೀರಿ ಅಮ್ಮ?
ಹಾ, ಹೇಗೆ?
ಭೂಲೋಕದಲ್ಲಿ ಒಂದೊಂದು ನಮಸ್ಕಾರ ನೋಡ್ಬೇಕು,
ಅಯ್ಯೋ,
ವಿವಿಧ ರೀತಿಯಲ್ಲಿ ಉಂಟು.
ಅಲ್ಲ, ಒಳ್ಳೇದುಂಟು, ಸರಿ ಹುಡುಗ ಸರಿ ಮಾತಾಡ್ತಾ ಇದ್ದೀನಿ ಇತ್ತೀಚೆಗೆ, ಒಳ್ಳೊಳ್ಳೆ ಮಾತಾಡ್ತಾ ಇದ್ದೇನೆ.
ಎಂತದ್ದು? ಹಾ
ಅಂದ್ರೆ ಮೊದಲೇ ಎಂತದಿಲ್ಲಾಗಿತ್ತಲ್ಲ ಅಂತ ಹೇಳುದು ಕೊಂಪಿನ ಮಾತು.
ಅದಲ್ಲ, ಈ ನಮಸ್ಕಾರ ನಾನು ಕೊಡುವುದಲ್ಲ.
ಹಾ
ನಾನು ಅಲಂಕಾರ ಪ್ರಿಯೋ ವಿಷ್ಣು,
ವಿಷ್ಣು
ಹಾ ಹಾ ಹಾ,
ಜಲಧಾರ ಪ್ರಿಯೋ ಶಿವ,
ಶಿವ
ನಿಮಗೆ ಅಂದ್ರೆ ಕೊಟ್ಟು ಕೊಟ್ಟು ತಂದು ಕೊಟ್ರೆ ಆಯ್ತು.
ನಮಸ್ಕಾರ ಪ್ರಿಯೋ ಭಾನು, ಬ್ರಾಹ್ಮಣೋ ಪವಿತ್ರ ಪ್ರಿಯ.
ಹಾ,
ಹೌದಾ?
ಹೌದೌದು.
ಹಾಗಾಗಿ ನಿಜವಾಗಿಯೂ ನಮಸ್ಕಾರ ಪ್ರಿಯ ಭಾನು, ನಾನು ಅಲಂಕಾರ ಪ್ರಿಯ.
ಹಾ ಹಾ, ಹೌದೌದು. ಹಾ ಹಾ,
ಅದರಲ್ಲೂ ನನಗೆ ನಮಸ್ಕಾರ ಕೊಡುವುದಕ್ಕಿಂತಲೂ ನಿನಗೇ ನಮಸ್ಕಾರ ಕೊಡಬೇಕು.
ನಿಮಗೇ ಕೊಡಬೇಕು. ಪ್ರಪಂಚ ಕೊಂಡಾಡುವುದು ಹೇಗೆ?
ನಮ್ಮ ಮಾತು ಪರದೈವತಂ, ತಾಯಿಗಿಂತ ಮಿಗಿಲಾದ ದೇವರೇ ಇಲ್ಲ.
ಮತ್ತೆ ಇಲ್ಲ.
ಮಗ ಒಬ್ಬ ಸನ್ಯಾಸಿ ಆದ ಅಂತ ಇಟ್ಕೊಳ್ಳುವ, ಹೌದಾ?
ಹಾ, ಪೂರ್ಣ ಇವ್ರು ನನ್ನ ಸನ್ಯಾಸಿ ಮಾಡೋ ಕತೆ ಬಿಟ್ರೆ ಮತ್ತೊಂದ್ಸರಿ ಆಗ್ಲಿಕ್ಕೆ ಉಂಟಿಲ್ಲ.
ಅಲ್ಲ, ಇಟ್ಟುಕೊಳ್ಳುವ ಹಾಗೆ.
ಉದಾಹರಣೆ ಉದಾಹರಣೆ ಉದಾಹರಣೆ. ಸನ್ಯಾಸಿ ಬಳಿಗೆ ಅಪ್ಪ ಬಂದಾಗ ಅಪ್ಪನೇ ಮಗನೇ ನಮಸ್ಕಾರ ಮಾಡಬೇಕು.
ಹೌದೌದು.
ಅದೇ ತಾಯಿ ಬಂದ್ರೆ ಮಗ ಸನ್ಯಾಸಿಯಾದರೂ ತಾಯಿಗೆ ನಮಸ್ಕಾರ ಮಾಡಬೇಕು.
ಹಾ,
ಮತ್ತೆ ಸರಿ ಉಂಟು, ಹಾಗೆ ಕೂತ್ಕೊಳ್ಳಿ ನೀವು.
ಸರಿ ಉಂಟು ಮಗ, ಸರಿ ಉಂಟು. ಆಯ್ತು.
ಅಲ್ಲ, ಈಗ ಯಾರು ಯಾವ್ದಾಗ್ಬೇಕು ಈಗ?
ಅಲ್ಲ, ನಿಮ್ಮಿಬ್ಬರೊಳಗೆ ಯಾವ್ದು ಯಾರಾದ್ರೂ ತೊಂದರೆ ಇಲ್ಲ.
ಲಕ್ಷ್ಮೀನಾರಾಯಣ, ಲಕ್ಷ್ಮೀ ಜನಾರ್ದನ.
ಹಾ,
ಮೊದಲು ಲಕ್ಷ್ಮಿಗೆ, ಮತ್ತೆ ಅಲ್ಲಿಗೆ.
ಮಾಧವ ಆಗ್ಲೇ ಅಲ್ಲ, ಗೌರವ ಇದ್ರೆ ಅದು ಕೊಟ್ರೆ ಮಾತ್ರ ಗೌರವ ಅಂತ.
ಗೌರವದಿಂದ ಬಂದಿದ್ದೇನೆ.
ಅಲ್ಲ, ನೀನು ಏನು ನಾವು ಮಾತಾಡ್ತಾ ಇದ್ದದ್ದಲ್ಲ?
ಎಂತದ್ದಮ್ಮ, ಪ್ರಾಯ ಸಮರ್ಥನಾದ ಮಗನಿರುವಾಗ ಮನೆಯಲ್ಲಿ ಅಪ್ಪ ಅಮ್ಮ ಮಾತಾಡ್ಬೇಕು, ಸ್ವಲ್ಪ ಜಾಗ್ರತೆ ಮಾಡ್ಬೇಕು ಶಿಶಿ.
ಹಾ, ಇಲ್ಲ ಇಲ್ಲ, ಮಕ್ಕಳು ಎಳೆಯವರಾದ್ರೆ ಅಪ್ಪ ಅಮ್ಮ ಜಾಗ್ರತೆ ಮಾಡಬೇಕು.
ಹಾ ಹ್ಮ್ ಹಾ
ಮಕ್ಕಳಿಗೆ ಗೊತ್ತಾಗುವುದಿಲ್ಲ, ನಮ್ಮ ಮಾತೆಲ್ಲ ಕೇಳಿಬಿಡ್ತಾರೆ ಅಂತ. ಅದೇ ಪ್ರಾಯ ಸಮರ್ಥ ಮಕ್ಕಳು ಹೌದು, ತಿಳುವಳಿಕೆ ಇದ್ದವರು ಅಂತ ಆದ್ರೆ ಅಪ್ಪ ಅಮ್ಮ ಅಲ್ಲಿ ಮಾತಾಡ್ತಾ ಇದ್ದಾರೆ ಅಂತಾದ್ರೆ ಆ ಕಡೆ ಮಕ್ಕಳು ಹೋಗುವುದಿಲ್ಲ.
ಹ್ಮ್ ಹ್ಮ್ ಹೌದಾ? ಇವತ್ತು ಬಂದೆ ಯಾಕೆ ಗೊತ್ತಾ?
ಯಾಕೆ?
ನನ್ನ ಅರಿಕೆಯನ್ನು ಲಾಲಿಸ್ತೀರ?
ಎಂತದ್ದು?
ಲಾಲಿಪುದಲ ತಾಯೇ ಎಂದರಿಕೆಯ ಲಾಲಿಪುದಲೆ ತಾಯೇ ಎಂದರಿಕೆಯ ನೊಂದ ಲಕ್ಷ್ಮೀ ದೇವಿ ಪರಿಕೆಯ ಲಕ್ಷ್ಮೀ ದೇವಿ.
ಲಾಲಿಪುದಲೆ ತಾಯೆ, ಲಾಲಿಪುದಲೆ ತಾಯೆ, ಎನ್ ಅರಿಕೆಯ ಬಂದ, ಅರಿಕೆಯ ಬಂದ, ಅರಿಕೆಯ ಬಂದ, ಅರಿಕೆಯ ಬಂದ ಲಕ್ಷ್ಮೀದೇವಿ, ಲಕ್ಷ್ಮೀದೇವಿ, ಲಕ್ಷ್ಮೀದೇವಿ. ನಿಮ್ಮ ಲೋಲನ ಪೊಗಳುತ್ತಲಿರುವುದು ಸಹಜ.
ನಿಮ್ಮ
ಲೋಲನ ಪೊಗಳುವೆ, ನಿಮ್ಮ ಲೋಲನ ಪೊಗಳುತ್ತಲಿರುವುದು ಸಹಜ, ಸಹಜ, ಸಹಜವಾಗಿರುವುದು ಲಕ್ಷ್ಮೀದೇವಿ, ಲಕ್ಷ್ಮೀದೇವಿ, ಲಕ್ಷ್ಮೀದೇವಿ.
ಸಹಜ, ಸಹಜ,
ನಿಮ್ಮ ಲೋಲನ ಪೊಗಳುತ್ತ ಇರುವುದು ಸಹಜವು ಲಕ್ಷ್ಮೀ. ಲಾಲಿಪುದಲದಾಯ ಎನನಿಕೆಯನೊಂದ ಲಕ್ಷ್ಮೀದೇವಿ ಲೋಲನ ಪೊಗಳುತ್ತ ಇರುವುದು ಸಹಜವು ಲಕ್ಷ್ಮೀದೇವಿ.
ನಿಮ್ಮ
ಲಾಲಿಪುದಲೆ ತಾಯ ಎನ್ನರಿಗೆಯನು ಲಕ್ಷ್ಮೀದೇವಿ. ಅಮ್ಮ.
ಮಗನೇ, ನಿನ್ನನ್ನು ನೋಡಿದ್ರೆ ಅರ್ಥ ಆಗುತ್ತದೆ.
ಅಮ್ಮ, ಏನು?
ನಮ್ಮ ಮಾತೆಲ್ಲ ಕೇಳಿಸಿಕೊಂಡು ನೀನು ಏನೋ ಮಾತಾಡುವುದಕ್ಕೆ ಬಂದಿದ್ದಿ ಅಂತ ಅರ್ಥ ಆಯ್ತು.
ಹಾ, ಏನೋ ಮಾತಾಡ್ಲಿಕ್ಕೆ ಬಂದಿದ್ದಲ್ಲ, ಏನೋ ಮಾತಾಡ್ಲಿಕ್ಕೆ ನೀವಿಬ್ರು ಇರುವಾಗ ನಾನಂತ ಮಾತಾಡ.
ಅಲ್ಲ, ಏನೋ ಹಾ ಹಾ, ಹೌದು ಹೌದು ಹೌದು, ಘನ ವಿಷಯ.
ಅಂದ್ರೆ ಏನೋ ಒಂದು ವಿಷಯ ಹೇಳಿ, ಘನವಾದ ಗಂಭೀರವಾದ ವಿಷಯ ಹೇಳಲಿಕ್ಕೆ ಬಂದಿದ್ದಾನೆ ಅಂತ
ಮತ್ತೆ ನಿಮ್ಮ ಮುಂದೆ ವಿಷಯದಿಂದ ಹಾಗೆಲ್ಲ ಬರ್ಲಿಕ್ಕೆ ಆಗ್ತದ?
ಹೇಳೋರು ತಪ್ಪು ಹೇಳಿ, ನೀ ಸರಿ ಮಾಡ್ಕೊಂಡ್ರೆ
ಎಂತದ್ದು? ನಾ ತಪ್ಪು ಹೇಳಿದ್ನಾ?
ಒಂದು ವೇಳೆ ಹೇಳಿದ್ರೆ
ತಪ್ಪು, ಸರಿ ಸರಿ.
ಓ ತಾಯೇ ಲಕ್ಷ್ಮೀದೇವಿ, ಐಶ್ವರ್ಯದ ಅಧಿದೇವತೆ ಲಕ್ಷ್ಮೀದೇವಿ, ಸೌಭಾಗ್ಯಕ್ಕೆ ಇನ್ನೊಂದು ಹೆಸರೇ ಲಕ್ಷ್ಮೀದೇವಿ.
ಓ ಮಗನೇ, ಹ್ಮ್ ಹ್ಮ್
ಭೂಲೋಕದಲ್ಲಿ ಪ್ರತಿಯೊಂದಕ್ಕೂ ಲಕ್ಷ್ಮಿ ಎಂಬುದಾಗಿ ಕರೆದರು, ಕೊನೆಗೆ ಮೋಕ್ಷಕ್ಕೂ ಲಕ್ಷ್ಮಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಎಂಥ ಮಗ,
ಅಂದ್ರೆ ಎಂತ ಮಗನೇ ಅಂತ ಹೇಳುದು ನೀವು.
ಎಂಥ ಮಗನಿದ್ದಾನೆ ಅಂತ ಹೇಳಿದ್ರು. ಹಾ ಹಾ, ಮತ್ತೆ
ಎಂತ ಎಷ್ಟು ತಿಳ್ಕೊಂಡಿದ್ದಾನೆ ಅಂತ.
ಹಾಗೆ ಅಮ್ಮ, ಅಕುಂಠಿತವಾದ್ದು ವೈಕುಂಠ, ಇಲ್ಲಿ ವಿಕುಂಠತೆ ಹುಟ್ಟುವುದಕ್ಕೆ ಸಾಧ್ಯವಾ?
ಹಾ. ಹ್ಮ್ ಹುಟ್ಟಬಾರದು, ಹುಟ್ಟುವುದಿಲ್ಲ.
ಹುಟ್ಟಿತು ಅಂತಾದ್ರೆ
ವೈಕುಂಠ ಎನ್ನುವುದಕ್ಕೆ ಅಪಚಾರ ಬಂದು ಹೋಗ್ತದೆ.
ಇಲ್ಲಿವರೆಗೆ ಒಂದಾದ್ರೂ ವಿಕಾರ ಇತ್ತ?
ಇಲ್ಲಿವರೆಗೆ ಇರಲಿಲ್ಲ.
ಮತ್ತೆ
ನನ್ನ ಪ್ರವೇಶ ಆದ್ಮೇಲೆ ಸ್ವಲ್ಪ ಸರಿಯಾಯ್ತು. ನಿಮ್ಮ ಹಾಳ ರಗಳ ಎಂಥದ್ದು ಅಬಾಬಾಬಾಬಾಬಾ. ಮತ್ತೆ ಎಂಥದ್ದು ನಾನು ಹೇಳುವುದು? ವಿಧ ವಿಧವಾಗಿ ಮಹಾವಿಷ್ಣುವಿನ ಗುಣಗಾನ ಮಾಡುತ್ತಾ ಇದ್ದೀರಿ, ಹೊಗಳುತ್ತಾ ಇದ್ದೀರಿ.
ಹಾ. ಹ್ಮ್
ಅಂತವ ಇಂಥವ ಸಂತೆಯಲ್ಲಿ ಮೆಂತೆ ಕದ್ದವ.
ಇವರು ಕದ್ರು ಅದಕ್ಕೊಂದು ಮೌಲ್ಯ ಇರ್ತದೆ.
ಅಪ್ಪ, ಕೆಲವೆಲ್ಲ ಹಾಗೆ ಪಾಪದವ್ರು ಕದ್ರೆ ಅವ ಕಳ್ಳ ಅಂತ ಹೇಳುವುದು, ಗಂಭೀರದಲ್ಲಿ ಕದ್ರೆ ಕಳ್ತಾನ ಅಂತ ಹೇಳುವುದಿಲ್ಲ.
ಹ ಹ ಹ
ಪಾಪ ಬಡವ ಒಬ್ಬ ದಾರಿ ಮಧ್ಯದಲ್ಲಿ ತಲೆ ತಿರುಗಿ ಬಿದ್ದರು ಪಾಪಿ ಮಗ ಹೊಟ್ಟೆ ತುಂಬಾ ಕುಡ್ಕೊಂಡಿದ್ದಾನೆ, ಬಿದ್ದು ಸತ್ತಿದ್ದಾನೆ ಅಂತ ಹೇಳುವುದು.
ಹ ಹ
ಅದೇ ಶ್ರೀಮಂತ ನಡಲಿಕ್ಕಾಗದೆ ದಾರಿಯಲ್ಲಿ ಬಿದ್ದರು ಪಾಪ ಬಿಸಿಲಿಗೆ ತಲೆ ತಿರುಗಿ ಬಿದ್ದಿದ್ದಾರೆ ರಾಯರು ಅಂತ ಹೇಳುವುದು.
ಹೌದಾ?
ಕೆಲವೊಮ್ಮೆ ಹಾಗೆ ಅದು.
ಅದು ರಾಜರ ಹಣೆಯಲ್ಲಿ ಹೆಸರು ಇದ್ರು ಸಹ ತಿಲಕ
ಇಲ್ಲ
ಹಾ ಹೌದು.
ಅದು ಎಲ್ಲುಂಟು ಅನ್ನೋದು ಮುಖ್ಯ.
ನನಗೆ ಅರ್ಥ ಆಯ್ತು.
ಈ ಮಾವುತ ಆನೆ ಏರಿದ್ರು ಅವ ಮಹಾರಾಜ ಆಗ್ತಾನ ಅಲ್ವಾ?
ಹೇಳಿದ್ರು ಇಲ್ಲಪ್ಪ, ನೀವು ಮತ್ತು ಧರ್ಮಕ್ಕಿನ್ನೊಬ್ಬರು ಮಹಾರಾಜ ಮಾಡ್ಲಿಕ್ಕೆ ಬರ್ಲಿಕ್ಕಿಲ್ಲ ಹೌದುಂಟು.
ಮತ್ತೆ ಒಂದಕ್ಕೊಂದು ವ್ಯತ್ಯಾಸ ಇರ್ತದೆ.
ಹೌದು,
ಈ ಕಲ್ಲಿನ ಪುಡಿ ಹಲ್ಲಿನ ಪುಡಿ ಇದ್ದಾಗೆ. ಕಲ್ಲಿನ ಪುಡಿ ಅಂತ ಹೇಳಿದ್ರೆ ಕಲ್ಲಿಂದೇ ಪುಡಿ, ಹಲ್ಲಿನ ಪುಡಿ ಅಂತ ಹೇಳಿದ್ರೆ ಹಲ್ಲಿನ ಪುಡಿ ಅಲ್ಲ.
ನಿಮಗೆಲ್ಲಾದ್ರೂ ನಿಮಗೆಲ್ಲಾದ್ರೂ ಹಲ್ಲಿಂದೇ ಸುದ್ದಿ ಹೇಳಿ ನೀವು, ಮತ್ತೆ ಬೇರೆ ಸಿಗುದಿಲ್ವ?
ಕುಂದ ಕುಟ್ಟುಮಲ ರದನ,
ಆ ಹಲ್ಲು ಬಿಟ್ಟು ಬೇರೆ ಹೇಳಬೇಕು.
ಕುಂದ ಕುಟ್ಟುಮಲ ರದನ.
ಹೌದೌದು.
ಹಾ
ಅಮ್ಮ, ಏನಮ್ಮ ಇದು?
ಹ್ಮ್ ಹಾ, ಮತ್ ನೋಡಿ ನೋಡಿ ಸರಿ.
ಹೊಗಳುವುದು ಸಹಜ, ಸಹಜ.
ಹಾ
ಸತ್ಯವನ್ನೇ ಹೇಳಬೇಕು ಬಿಟ್ರೆ ಎಂತೆಂಥದ್ದು ಹೇಳಿದ್ರೆ ಸರಿ ಆಗ್ತದ?
ಹಾ, ಎಂತೆಂಥದ್ದು ಹೇಳಿದ್ರೆ ಸರಿ ಆಗ್ತದೆ.
ನೀವು ಅದನ್ನೇ ಹೇಳ್ತಾ ಇದ್ದೀರಿ.
ಹಾ,
ನನ್ನ ಗಂಡ ಹಾಗೆ ಮಾಡಿದ್ದಾನೆ, ಹೀಗೆ ಮಾಡಿದ್ದಾನೆ, ಲೋಕ ಕಲ್ಯಾಣ ಕಾರ್ಯ ಮಾಡಿದ್ದಾನೆ.
ಅವ್ರು ಮತ್ತೆ ಒಂದು ತಪ್ಪು ಅಂತ ಹೇಳಲಿಲ್ಲ ಅವರು.
ಯಾರು ತಪ್ಪು ಅಂತ?
ಯಾರಿಗೆ ಅಭಿಮಾನ ಇಲ್ಲದೆ ಇದ್ರು ತೊಂದರೆ ಇಲ್ಲ. ಹೆಂಡತಿಯಾದವಳು ಗಂಡನ ಬಗ್ಗೆ ಒಳ್ಳೆ ಅಭಿಮಾನಿ ಆಗಿರ್ಬೇಕು.
ಇರಲೇಬೇಕು.
ಹಾ,
ಮೊದಲ ಅಭಿಮಾನಿಯೇ ಅವಳಾಗಿರ್ಬೇಕು.
ಹ್ಮ್
ಅವರೊಂದು ತಪ್ಪು ಅಂತ ಯಾಕೆ ಹೇಳಲಿಲ್ಲಮ್ಮ?
ಯಾಕೆ?
ನೀವು ಪ್ರಶ್ನೆ ಮಾಡಿದ್ರೆ ಅವ್ರಿಗೆ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ನೀವು ಹೇಳಿದ್ದೆಲ್ಲ ಸರಿ ಸರಿ ಅಂತ ಹೇಳ್ತಾ ಇದ್ದಾರೆ ಅವರು. ನಾನು ಕೇಳುವುದು, ನಿಮ್ಮ ಗಂಡ ಆ ರೀತಿ ಲೋಕ ಕಲ್ಯಾಣ ಮಾಡಿದ್ದಾನಂತಾದ್ರೆ, ಮೂರು ಲೋಕದಲ್ಲಿ ಮನ್ನಣೆಯ ಮನೆ ಇಡ್ತಾರಂತಾದ್ರೆ, ನಿಮ್ಮ ಯಜಮಾನರ ಅಂತ ಘನ ಕಾರ್ಯ ಏನ್ ಮಾಡಿದ್ದಾರೆ?
ಹ್ಮ್ ಹ್ಮ್ ಹಾ,
ಎಂತ ತಡು ಕಡ್ದಿದ್ದಾರೆ?
ಗಂಟು ಕಡ್ದದ್ದಲ್ಲ, ಪ್ರಪಂಚಕ್ಕೆ ಎಷ್ಟೆಲ್ಲ ಕಷ್ಟ ಬಂದಿತ್ತು ರಕ್ಕಸರಿಂದ, ನಾನಾ ಬಗೆಯಾಗಿ ಹಿಂಸೆ ಕೊಡ್ತಾ ಇರುವಂತಹ ಸಂದರ್ಭದಲ್ಲಿ ಆ ರಕ್ಕಸರನ್ನೆಲ್ಲ ಕೊಂದು ಪ್ರಪಂಚಕ್ಕೆ ಶಾಂತಿಯನ್ನು ಕೊಟ್ಟವರು ನಮ್ಮವರು.
ಮತ್ತೆ ಎಂತ? ಎಷ್ಟು ಹಾ ಹಾ ಹಾ
ಗೊತ್ತುಂಟ ಇವರು ರಕ್ಕಸರನ್ನ ಕೊಂದಿದ್ದಾರೆ ದಾನವರನ್ನ.
ಯಾರು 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 ಏನ್ ಮಾಡಿದ್ದಾರೆ? ಘೋರದಾನವರು.
ಘೋರದವರೆಲ್ಲ ಪವನಕ್ಕೆ ಬಂದರೆ ತೋಂದ ತೋಂದ ತೋಂದಲಿ ತೋಂದ ತೋಂದ ತೋಂದದ ಘೋರ ಘೋರ ಘೋರವರೆಲ್ಲ ಪವನಕ್ಕೆ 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 ಬಂದರೆ ಘೋರ ಘೋರವರೆಲ್ಲ ಪವನಕ್ಕೆ ಬಂದರೆ ಪವನಕ್ಕೆ ಬಂದರೆ ಲಕ್ಷ್ಮೀ ದೇವಿ ಅಮ್ಮ, ಲಕ್ಷ್ಮೀ ದೇವಿ ಅಮ್ಮ, ಲಕ್ಷ್ಮೀ ದೇವಿ. ಘೋರದೋರವರ ಘೋರದೋರವರೆಲ್ಲ ಪವನಕ್ಕೆ ಪವನಕ್ಕೆ ಬಂದರೆ ಲಕ್ಷ್ಮೀ ದೇವಿ ಅಮ್ಮ, ಲಕ್ಷ್ಮೀ ದೇವಿ ಅಮ್ಮ, ಲಕ್ಷ್ಮೀ ದೇವಿ. ನಾನು ಸೇರಿಕೊಂದುದರಿಂದ, ನಾನು ಸೇರಿಕೊಂದುದರಿಂದ, ಸೇರಿಕೊಂದುದರಿಂದ ಸರ್ವಕ್ಕೂ ಕಾರಣ ನಾನಿವನ ಸೇರಿ ಇವನ ಸೇರಿ ಕೊಂದುದರಿಂದ ಸರ್ವಕ್ಕೂ ಕಾರಣ ಲಕ್ಷ್ಮೀ ದೇವಿ ಅಮ್ಮ ಅಮ್ಮ ಲಾಲಿಸುದರಿಕೆಯ ಲಕ್ಷ್ಮೀ ದೇವಿ.
ಲಾಲಿ ಬೋಲಾಲ ದೋಯ ಎಚ್ಚರಿಕೆಯ ನನ್ನ ಲಕ್ಷ್ಮಿ.
ಏನಮ್ಮ?
ಘೋರವಾದಂಥ ರಕ್ಕಸರಿಂದ ಪ್ರಪಂಚಕ್ಕೆ ಮಾರಕವಾದಂತಹ ಸಂದರ್ಭ, ಅವರನ್ನೆಲ್ಲ ಕೊಂದು ಪ್ರಪಂಚದಲ್ಲಿ ಶಾಂತಿ ನೆಲೆಸಿ.
ಹಾ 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 ಸುಮ್ಮನೆ ಬಾಯ್, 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 ಬಾಯ್.
ಶಾಂತಿ ದೂತರು ಇವರು ನಮ್ಮವರು.
ಯಾರು ನೀವಿಬ್ರು ಬೆಂಕಿ ಹೆಚ್ಚಾಗ್ತಾ ಇದ್ದೀರಿ. ಶಾಂತಿ ಹುಟ್ಟರೆ ಕ್ರಾಂತಿ ಹುಟ್ಟಾಕುದು.
ಎಂಥದ್ದು?
ನಿಮ್ದು ಪ್ರಚೋದನಾಕಾರಿ ಭಾಷೆ ಅಂದ್ರೆ ಎಲ್ಲ ಒಂದೊಂದೊಂದು ಹೋಗ್ತಾ ಉಂಟು.
ಹ್ಮ್
ಭಾಷಣ ಮಾಡಿದ್ರೆ ಒಬ್ರು ತನ್ನ ಮನೆ ಮಕ್ಕಳು ಕಳಿಸಿಕೊಡುವುದಿಲ್ಲ, ಪುನಃ ಬೇರೆಯವ್ರ ಮನೆ ಮಕ್ಕಳನ್ನೇ ಬಾವಿಗಳು ಸಾಲ ನೋಡುವುದು.
ಹ್ಮ್ ಹಾ, ಇವ್ರ ಕೈಯಲ್ಲಿ ಇರ್ತದೆ.
ನಿಮ್ಮದು ಹೇಗೆ ಆಯ್ತು ತಾಯಿ? ಎಂತ ಜುಟ್ಟು?
ಹಾ,
ಕೆಳಗಿದ್ದರ ಪರಿಸ್ಥಿತಿ ಗೊತ್ತಾಗಬೇಕು. ನಿಮ್ಮ ಜುಟ್ಟು ಒಮ್ಮೆ ಹಿಡ್ಕೊಂಡು ಕೆಳಗಿಳಿಸ್ಲಾ?
ಜಡೆ.
ಘೋರದಾನವರು ಸಮರಕ್ಕೆ ಬಂದಾಗ ವರ ಫಲದಿಂದ ಒಪ್ಪಿ ದೇಹದಿಂದ ಕೊಪ್ಪಿ ಉನ್ಮತ್ತರಾಗಿ ದೇವಲೋಕಕ್ಕೆ ದಾಳಿ ಇಡ್ತಾರೆ.
ಹ್ಮ್ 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 ಹಾ
ಸುರಪ ಬಲಕ್ಕೆ ಇನ್ನೊಂದು ಹೆಸರು ದೇವೇಂದ್ರ.
ಹಾ
ಪಾಪ ಅವನ ಪರಿಸ್ಥಿತಿ ಯಾರಿಗೂ ಬೇಡ. ಅವನು ಎಷ್ಟು ಬಾರಿ ಪೀಠ ಬಿಟ್ಟು ಓಡಿದ್ದಾನೆ ಎನ್ನುವ ಕಲ್ಪನೆ ಅವನಿಗಿಲ್ಲವೇ ಇಲ್ಲ.
ಇಲ್ಲ ಇಲ್ಲ.
ಸೋತ ಮೇಲೆ ಒಂದು ಪಾದವನ್ನು ಕಟ್ಟಿಕೊಳ್ಳುವುದು ಬೇಡ, ಭಯ ಬೇಡ, ನಾನು ಕೊಡ್ತೇನೆ ಅಂತ ಹೇಳುವುದು.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಹೇಗೆ? ಚತುರ್ಭುಜದಲ್ಲಿ ಚತುರ ಆಯುಧವನ್ನು ಪಿಡಿದು ಗರುಡನನ್ನು ಏರಿ ಹೋಗುವ ಪರಿಯಲ್ಲಿ ದೇವರು ಭಯಂಕರ ಕೋಲಾಹಲ ಸಿಗ್ತಾರೆ.
ಹ್ಮ್ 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 ಮತ್ತೆ
ಎಂಥದ್ದು ಕೊಲ್ಲೆ ಉಂಟು ಅಂತೇಳಿ ಸಿಟ್ಟು ಬಂದವರು ಹಾಗೆ ಆಡ್ತಾರ
ಆಡ್ತಾರೆ ಆಡ್ತಾರೆ.
ಅಂತ ಆಡ್ತಾರೆ ಆಡ್ತಾರೆ. ಅದೇ ಹೇಳುದು ನಾನು, ಇವ್ರದ್ದೇನು ಇಲ್ಲ.
ಹಾ ಹಾ
ಪ್ರದರ್ಶನ ಬೇರೆ, ದರ್ಶನ ಬೇರೆ ತಾಯಿ.
ಹೌದು.
ನಿಮ್ಮ ಯಜಮಾನರದ್ದು ದರ್ಶನ, ಎಲ್ಲ ಆಯುಧವನ್ನು ಪಿಡಿದು ಸಾಲಂಕೃತರಾಗಿ ಹೊರಡುವುದು ದರ್ಶನ. ಕಂಡವರಿಗೆ ಹಬ್ಬ ಹಬ್ಬ ಕಣ್ಣಿಗೆ.
ಹ್ಮ್ ಹ್ಮ್
ಪ್ರದರ್ಶನ ಯಾರದ್ದು? ನಮ್ಮದು.
ಎಂತದ್ದು?
ಘೋರ ದಾನವರೆಲ್ಲ ಸಮರಕ್ಕೆ ಬಂದಾಗ ನಾ ಸೇರಿಕೊಂಡುದರಿಂದ ಮಹಾವಿಷ್ಣುವನ್ನ ನಾ ಸೇರಿಕೊಂದುದರಿಂದ ಸರ್ವಕ್ಕೂ ಕಾರಣ ನಾನು ನಾನು ನಾನು.
ಬಂದಾಗ ಹ ಹ ಮಚ್ಚ
ನಮಗೆ.
ಮುಚ್ಚು ಮುಚ್ಚಲ ಬಾಯ ಕಿಚ್ಚಿನ ವಾಣಿಯ, ಮುಚ್ಚು ಬಾಯಿ ಮುಚ್ಚು ಮುಚ್ಚು ಮುಚ್ಚಲ ಬಾಯ ಕಿಚ್ಚಿನ ವಾಣಿಯ ಕೊಚ್ಚದಿರೆನ್ನೊಡನೆ ವಾಣಿಯ ಕೊಚ್ಚದಿರೆನ್ನೊಡನೆ. ಅಚ್ಚುತಗಿಂತಲೇ ಅಚ್ಚರಿ ವೀರನೇ, ಅಚ್ಚುತಗಿಂತಲೂ ಅಚ್ಚರಿ ವೀರನೇ ಹೆಚ್ಚಿರೋಯಿತು ವಾಣಿಯು.
ಅಚ್ಚುತಗಿಂತಲೇ ಅಚ್ಚರಿ ವೀರನೇ, ಅಚ್ಚುತಗಿಂತಲೇ ಅಚ್ಚರಿ ವೀರನೇ, ಹೆಚ್ಚಾಯಿತು ವಾಣಿಯು, ಇನ್ನು ಹೆಚ್ಚಾಯಿತು ವಾಣಿಯು. ಬಾಯಿ ಮುಚ್ಚು ಮುಚ್ಚು ಬಾಯಿ.
ಎಲ್ಲ ಬಾಯಿ ಮುಚ್ಚೆ ನೀವು ದೊಡ್ಡ ಆಗುದಲ್ಲ.
ಎಂತದ್ದು ಬಾಯಿ ಮುಚ್ಚಿಸಿ ದೊಡ್ಡ ಆಗುವುದು?
ಎದುರಿದ್ದವರಿಗೆ ಮಾತಾಡಿಸಿ ನೀವು ದೊಡ್ಡವರಾಗುದಲ್ಲ.
ಹಾ.
ಸತ್ಯ ಹೇಳ್ರಿ, ಎಲ್ಲರಿಗೂ ಹಾಗೆ ಬೆಂಕಿ ಕೊಟ್ಟಾಗ ಆಗ್ತದೆ.
ಮಾತಾಡಿಸ್ತೇವೆ ಯಾವಾಗ?
ಯಾವಾಗ?
ಸರಿ ಮಾತಾಡ್ತಾ ಇದ್ರೆ ಮಾತಾಡಿಸ್ತೇವೆ.
ಮತ್ತೆಂತ ಸರಿ ಅಂತದ್ದು?
ನಿನ್ನದೆಂತದು?
ಹಾ.
ಅವರು ಘನ ಕಾರ್ಯವನ್ನು ಹೇಳಿಕೊಳ್ಳುವುದಕ್ಕೆ ಬಂದಾಗ ನಾನಿದ್ದೇನೆ, ನಾನು ಮಾಡಿದ್ದೇನೆ ಅಂತದ್ದು.
ಹಾ. ಅಮ್ಮ. ಅಮ್ಮ, ನಿಮ್ಮ ಯಜಮಾನರು ಇಷ್ಟು ವರ್ಷ ಎಲ್ಲೂ ಮೈಕೈ ನೋವು ಮಾಡ್ಕೊಂಡು ಹೆಸರು ಮಾಡ್ಕೊಳ್ಳಿಲ್ಲ.
ಹ್ಮ್.
ಯಾರನ್ನೋ ಹಾರು ಬೀಳಿಸಿದ್ರು, ಯಾರದ್ದೋ ಧರ್ಮಕ್ಕೆ ಬೆವರು ಸುರಿಸಿದ್ರು, ಇವ್ರ ಧರ್ಮಕ್ಕೆ ಹಿಂದೆ ಕೂತು ಹೆಸರು ಮಾಡಿದ್ದು.
ಹ್ಮ್.
ಅದು ಹಾಗೆ ಕೋಡಗ ಕುಣಿದು ಒಡೆಯನಿಗೆ ಭತ್ತ ಅಂತ ಹೇಳುವುದಿಲ್ಲ,
ಎಂತದ್ದು? ಹಾ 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 ಹಾ.
ಹಾಗಾಗುತ್ತೆ ಅದು. ಮೊದಲು ಕೆಲಸ.
ಇದು ಭತ್ತ ನಿಮಗೆ ಅಲ್ವಾ?
ಹೌದು.
ಹಾ.
ಎಂತ ಆದ್ರೆ ಲಾಭ ಅವರಿಗೆ ಬಿಟ್ಟರೆ ಬೇರೆಯವ್ರಿಗೆ ಬಿಡ್ಲಿಕ್ಕಿಲ್ಲ ಅವರು.
ಮೊದಲು ಕೆಲಸದಿಂದ ಹೆಸರು ಬರುವುದು, ಆಮೇಲೆ ಹೆಸರು ಹೇಳಿದ್ರೆ ಸಾಕು, ಕೆಲಸ ಆಗ್ಬೇಕು.
ಹೆಸರು.
ಹೌದು.
ಆ ರೀತಿ ಹೆಸರು ಮಾಡ್ಬೇಕು.
ಈಗ ಅವ್ರದ್ದು ಆ ಕಾಲ, ಕೆಲಸ ಮಾಡೋ ಕಾಲ ಅಲ್ಲ ಅವ್ರದ್ದು.
ಆ ಕಾಲ ಅಲ್ಲ. ಅವರನ್ನು ನೋಡು, ನೀವು ಮೊದಲ ನಾ ಮೊದಲ. ನಾನು ಆ ಕಾಲದಿಂದ ನೋಡ್ತಾ ಇದ್ದೇನೆ. ಆಹಾ, ಏನ್ ಕೈ ಕಾಲು ನೋವಿಲ್ಲ.
ಯಜಮಾನ ಕೆಲಸ ಮಾಡುವುದಲ್ಲ,
ಅಲ್ಲ ಅಲ್ಲ ಅಲ್ಲ.
ಮಾಡಿಸುವುದು.
ಹಾ.
ಕಸಬರಿಕೆ ಕೈಲಾಸಕ್ಕೆ ಹೋದ್ರು ಕಸ ಗುಡಿಸ್ತಾ ಇರ್ಬೇಕು.
ಒಳ್ಳೆ ಮಾತಾಡ್ತಾರೆ ನೋಡಿ, ಮತ್ತೆ ಎಂತ ಉದಾಹರಣೆ ಕೊಡ್ತಾರೆ ಮತ್ತೆ.
ಹೌದು, ಎಲ್ಲೋದ್ರು
ಯಜಮಾನ ಕಸ ಗುಡಿಸುವಲ್ಲ,
ಮತ್ತೆ ಎಂತ
ಹೌದು
ಕಸ ಗುಡಿಸೋದು ಗೊತ್ತಿರ್ಬೇಕಾಗುತ್ತೆ ಯಜಮಾನ.
ಉದಾಹರಣೆ ಬೇಕು? ಗೊತ್ತಿರ್ಬೇಕು ಮತ್ತೆ.
ಹೌದೌದು, ಅವ್ರು ಹಿಡ್ಕೊಂಡು ಯಾವಾಗಲೂ ಗುಡಿಸ್ತಾ ಇರ್ತಾರೆ.
ಕೇಳ್ಕೊಳ್ಳಿ. ಹಾ, ಅದಕ್ಕೆ ನೀವು ಪಕ್ಕದಲ್ಲಿ ಕೂತ್ಕೊಂಡಿದ್ರಿ.
ಲಕ್ಷ್ಮಿ ಬೇಡ ಅವನಿಗೆ ಅಂತ ಮುಂದೆ.
ಹಾ,
ಎಲ್ಲವನ್ನು ನಾನು ಮಾಡಿದ್ದೇನೆ ನಾನು ಮಾಡಿದ್ದೇನೆ ಅಂತ ಹೇಳ್ತೀಯಲ್ಲ.
ನಾನು ಇಲ್ಲದೆ ಇದ್ರೆ ನಿಮ್ಮ ಯಜಮಾನರು ಹುಡುಕ್ಬೇಕಿತ್ತು.
ಹ್ಮ್
ಏನಾದ್ರೂ ಒಂದು ಸಣ್ಣ ಹೆಸರು ಮಾಡಿದ್ದಾರಂತಾದ್ರೆ ನಮ್ಮ ಅನುಗ್ರಹದಿಂದ ನಿಮ್ಮ ಯಜಮಾನರ ಹೆಸರು ಮಾಡಿದ್ದು ಬಿಟ್ರೆ ನಿಮ್ಮ ಯಜಮಾನರಿಂದ ನಾನೆಂತ ಹೆಸರು ಮಾಡಿದ್ದಲ್ಲ.
ಹ್ಮ್ ಹ್ಮ್. ನೋಡು, ಒಬ್ಬಾತನನ್ನು ಶಿಕ್ಷಿಸುವಲ್ಲಿ ಆ ಶಿಕ್ಷೆ ಕೊಡುವವನ ಕೈಯಲ್ಲೊಂದು ಕೋಲಿರ್ತದೆ.
ಹಾ ಹಾ, ಕೋಲು.
ಆ ಕೋಲಿಂದಲೇ ಮತ್ತೊಬ್ಬರಿಗೆ ಹೊಡೆಯುತ್ತಾನೆ.
ಹಾ,
ಆ ಕೋಲು ಹೊಡೆಯುವುದಕ್ಕೆ ಬೇಕು, ಹೌದು.
ಹೌದು.
ಆದ್ರೆ ಅವ ಕೈ ಎತ್ತಿ ಆ ಕೋಲನ್ನು ಹಿಡಿದುಕೊಂಡು ಅವ ಕೋಲು ಬೀಸದೇ ಇದ್ರೆ ಆ ಕೋಲಿಗೆ ಹೋಗಿ ಹೊಡೆಯುವ ಸಾಮರ್ಥ್ಯ ಇರ್ತದ.
ಹಾ ಹಾ ಹಾ
ಕೋಲೊಂದು ಸಾಧನ ಅಷ್ಟೇ, ಮತ್ತೇನು ಅಲ್ಲ. ಕೋಲು ಹೀಗೆ ಕೈ ಬಿಟ್ನ ಕೆಳಗೆ ಬೀಳ್ತದೆ, ಕೈಯಿಂದ ಎತ್ತಿ ಹೀಗೆ ಹೊಡೆದ್ನ ಅವರು ಕೋಲಿಂದ ಹೊಡೆಯುವವರ ಹಾಗೆ.
ಹಾ ಹಾ ಹಾ. ಕೋಲು, ಅಲ್ಲಿರುವ ಕೋಲಿಗೆ ಜೀವ ಇಲ್ಲ, ನಿರ್ಜೀವ.
ನೀನು ಕೋಲಿದ್ದಾಗ ಅಷ್ಟೇ. ಜೀವ ಇಲ್ಲ, ನಿರ್ಜೀವ
ನಾನು ನಿಮ್ಮ ಯಜಮಾನರು ಬಿಟ್ಟರು ಹೋಗ್ತೇನೆ, ಯಜಮಾನರು ಬಿಡದೇ ಇದ್ರೂ ಹೋಗ್ತೇನೆ, ಅದ್ ನೆನ್ಪಿಟ್ಕೊಳ್ಳಿ. ಹಾ
ಅಂತದ್ದು.
ಹಾ,
ಹ್ಞೂ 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 ಹ್ಞೂ
ನಿಜವಾಗ್ಲೂ ಅದನ್ನ ಸ್ವಲ್ಪ ಕಲ್ತ್ಕೊಳ್ಳಿ, ನೀವು ಹೇಳ್ದಾಗಿದ್ದೆಲ್ಲ ಕಲಿತೀರಿ.
ಕೆಲವು ಸಲ ಎದುರುಗಡೆ ಇದ್ದವರಿಗೆ ಸಮಾಧಾನ ಆಗೋದಿದ್ರೆ ಮೊಲಕ್ಕೆ ಮೂರೇ ಕಾಲು.
ಹಾ ಹಾ, ಮತ್ತೆ ನೋಡಿ ಎಂತ ಅರ್ಥಗರ್ಭಿತವಾದಂತ ಮಾತು.
ಸಾಕಾಗ್ತದೆ.
ನಾನು ಹಾಗೆ ಅಲ್ಲ ಬದುಕಿದ್ದು.
ಮೂರಾದ್ರೂ ಸಾಕಾಗ್ತದೆ.
ಎಂತ ಹೇಳಿದ್ರು ಅವರು?
ನನಗರ್ಥ ಆಯ್ತು, ನನಗರ್ಥ.
ನಂಗೆ ಬೇಡ ಅಂತ.
ಅವರಿಗಿಂತಲೂ ನಾನು ಹೆಚ್ಚು ಹೆಚ್ಚು ಎನ್ನುವುದಾಗಿ ಹೇಳ್ತಾ ಇದ್ದೀಯಲ್ಲ, ಅಚ್ಯುತನಿಗಿಂತ ನೀನು ಹೆಚ್ಚಿನ ವೀರ ಅಂತಾದ್ರೆ ಎಷ್ಟು ಮಾತಾಡ್ತೀಯ?
ಹೆಚ್ಚೆ. ಹಾ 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 ಹಾ
ಏನೋ ಪಾಪ ಅವರು ಸುಮ್ಮನಿದ್ದಾರೆ, ಅಮ್ಮನ ಎದುರಿನಲ್ಲಿ ಮಗ ಮಾತಾಡ್ಕೊಳ್ಳಿ ಮಾತಾಡ್ಕೊಳ್ಳಿ ಅಂತ ಬಿಟ್ರೆ ಹೆಚ್ಚಿನ ಮಾತಾಡೋದಕ್ಕೆ ಬಂದ್ರೆ ಸೊಕ್ಕು ಮಾಡಿದ್ರೆ ನಿನ್ನ ಮೊಸಳು ಮುಂದೆ ಮಾಡಿಬಿಟ್ಟಲ್ಲ.
ಹಾ. ಅಮ್ಮನಿಗೆ ಸಿಟ್ಟು ಬಂತ.
ಅಬ್ಬಬ್ಬಬ್ಬಬ್ಬ.
ಕಂಡುದಾನು.